ಒಂದು ಕಾಲದಲ್ಲಿ ನಿರ್ಜನ ಪ್ರದೇಶದಂತಿದ್ದ ಮಡಿಕೇರಿಯ ವಿದ್ಯಾನಗರದಲ್ಲಿ ಇಂದು ಜನ ಮತ್ತು ವಾಹನ ದಟ್ಟಣೆ ಹೆಚ್ಚುತ್ತಿದೆ. ಕಾರಣ, ಇದೇ ಪರಿಸರದಲ್ಲಿ ಜಿಲ್ಲಾ ನ್ಯಾಯಾಲಯ, ಜಿಲ್ಲಾ ಪಂಚಾಯಿತಿ ಮತ್ತು ಕೇಂದ್ರೀಯ ವಿದ್ಯಾಲಯಗಳು ಅಸ್ತಿತ್ವದಲ್ಲಿವೆ. ಆದರೆ ಬದಲಾದ ಸನ್ನಿವೇಶಗಳಿಗೆ ತಕ್ಕಂತೆ ಮೂಲಭೂತ ಸೌಲಭ್ಯಗಳು ಅಭಿವೃದ್ಧಿಯಾಗಿಲ್ಲ ಎಂಬುದೇ ವಿಪರ್ಯಾಸ. ಇದಕ್ಕೊಂದು ಜ್ವಲಂತ ಉದಾಹರಣೆ ಈ ರಸ್ತೆ. ಸದಾ ಗಿಜಿಗುಡುವ ವಿದ್ಯಾನಗರ ರಸ್ತೆಗೆ ಇನ್ನೂ ಕಾಯಕಲ್ಪ ಸಿಕ್ಕಿಲ್ಲ. ಮುಖ್ಯ ರಸ್ತೆಯಿಂದ ಕವಲೊಡೆಯುವ ವಿದ್ಯಾನಗರ ಮಾರ್ಗದಲ್ಲಿ ತೀರಾ ಅಪಾಯಕಾರಿ ಮೋರಿಯೊಂದು ಮೃತ್ಯುದರ್ಶನ ಮಾಡಿಸುತ್ತಿದೆ. ಶುಕ್ರವಾರ ಇಳಿಸಂಜೆ ಇಲ್ಲಿ ಕಾರೊಂದು ಕೂದಲೆಳೆಯ ಅಂತರದಲ್ಲಿ ಅವಘಡದಿಂದ ತಪ್ಪಿಸಿಕೊಂಡಿದೆ. ಇನ್ನೊಂದು ವಾಹನಕ್ಕೆ ಸ್ಥಳಾವಕಾಶ ಮಾಡಿಕೊಡುತ್ತಿದ್ದ ನಾಲ್ಕೈದು ಪ್ರಯಾಣಿಕರಿದ್ದ ಕಾರಿನ ಚಕ್ರ ರಸ್ತೆಯಿಂದ ವಾಲಿದ್ದು ಸಣ್ಣ ಅಂತರದಲ್ಲಿ ಅಪಾಯ ತಪ್ಪಿದೆ. ಸ್ಥಳೀಯರು ಕೂಡಲೇ ಪ್ರಯಾಣಿಕರನ್ನು ಇಳಿಸಿ ಜೆಸಿಬಿ ಮೂಲಕ ಕಾರನ್ನು ಹೊರಗೆಳೆದಿದ್ದಾರೆ. ನಗರದಿಂದ ಸಾಗಿ ಬರುವ ರಾಜಕಾಲುವೆಗೆ ನಿರ್ಮಿಸಲಾಗಿರುವ ಸಣ್ಣ ಮೋರಿ ಅಪಾಯಕಾರಿ ಪರಿಸ್ಥಿತಿ ನಿರ್ಮಿಸಿದೆ. ವರ್ಷಗಳ ಹಿಂದೆ ಲಾರಿ ಮತ್ತು ಆಟೋ ರಿಕ್ಷಾವೊಂದು ಈ ತೊರೆಗೆ ಬಿದ್ದಿತ್ತು ಎಂದು ಸ್ಥಳೀಯರು ನೆನಪಿಸಿಕೊಳ್ಳುತ್ತಾರೆ. ಇಕ್ಕೆಲಗಳಿಂದ ಬರುವ ವಾಹನಗಳಿಗೆ ಯಾವುದೇ ತಡೆಗೋಡೆ ಇಲ್ಲದ ಈ ಕಿರು ಸೇತುವೆ ಅಪಾಯಕಾರಿಯಾಗಿಯೇ ಪರಿಣಮಿಸಿದೆ. ಅಪರಿಚಿತರು ಅಥವಾ ರಾತ್ರಿ ವೇಳೆ ಸಂಚರಿಸುವ ವಾಹನಗಳಿಗೆ ಇದು ಮೃತ್ಯುಕೂಪವಾಗಿ ಪರಿಣಮಿಸಿದೆ. ಕೆಳಭಾಗದಲ್ಲಿ ಕಿರಿದಾದ ಪೈಪ್ ಅಳವಡಿಸಿರುವುದರಿಂದ ಮಳೆಗಾಲದಲ್ಲಿ ಭಾರೀ ಪ್ರಮಾಣದ ನೀರು ಸರಾಗವಾಗಿ ಹರಿದು ಹೋಗಲು ಸಾಧ್ಯವಾಗುತ್ತಿಲ್ಲ.
ಗಣೇಶ ಕೆಪೆ ಆದ ಕಾಲೇಜ್ ಬ್ಯಾಕ್ ಸೈಡ್ ವಿದ್ಯಾನಗರಕ್ಕೆ ಹೋಗುವ ರಸ್ತೆಯಲ್ಲಿ ಅಪಾಯದ ಅಂಚಿನಲ್ಲಿ ಒಂದು ಹೊಳೆ ಚಿಕ್ಕದಾಗಿ ತೋಡು ಹರಿತಾ ಇದೆ ಸರ್. ರಾಜಕಾಲುವೆ ಟೈಪ್ ನೀರು ಹರಿತಾ ಇದೆ. ಅದರ ನೀರಿನ ಒಂದು ಪೈಪು ಚಿಕ್ಕದಾಗಿದ್ದು ನೀರಿನ ಸಂಖ್ಯೆ ಜಾಸ್ತಿಯಾಗಿ ಬರ್ತಾ ಇದೆ. ಅದು ಮಳೆಗಾಲದಲ್ಲಿ ತುಂಬಿ ನಮ್ಮ ಇಲ್ಲಿ ಒಂದು ಸುಮಾರು ಒಂದು ಎಂಟತ್ತು ಮನೆಗಳಿಗೆಲ್ಲ ತೊಂದರೆ ಆಗುವ ಸಂದರ್ಭ ಇದ್ದು, ಮುಂದೆ ತಡೆಗೋಡೆ ಕೂಡ ಹಿಂದಿನ ಇದರಲ್ಲಿ 2019ರಲ್ಲಿ ತಡೆಗೋಡೆ ಕೂಡ ಮಾಡಿಕೊಟ್ರು ನೀರು ಒಳಗೆ ಬರದಾಗೆ. ಆ ನೀರಿನ ಪೈಪಿನ ಒಂದು ಬದಲಾವಣೆ ಮಾಡಿಸ್ಕೊಡ್ಬೇಕು, ದೊಡ್ಡದಾಗಿ ಮಾಡಿಸ್ಕೊಡ್ಬೇಕು. ಆನಂತರ ಇಲ್ಲಿ ಭಾಳ ನಿನ್ನೆ ಕೂಡ ಒಂದು ವೆಹಿಕಲ್ ಬಿದ್ದು ಮಕ್ಕಳೆಲ್ಲ ಇದ್ದರು, ಲೇಡೀಸ್ ಇದ್ದರು, ಮಕ್ಕಳಿದ್ರು. ಅವ್ರೇನು ಇನ್ನೊಂದು ಟೈರ್ ಕೆಳಗಡೆ ಬಂದಿದ್ರೆ, ಎರಡು ಇದ್ದಿದ್ರೆ ಖಂಡಿತವಾಗಿಯೂ ಕೆಳಗಡೆ ಬೀಳ್ತಿದ್ದು, ಅಪಾಯ ಸಂಭವಿಸ್ತಿತ್ತು. ಅದು ಆಗಕ್ಕೆ ಮುಂಚೆ ನಗರಸಭೆಯವರಾಗಲಿ ಸರ್ಕಾರ ಆಗಲಿ ಖಂಡಿತವಾಗಿಯೂ ಗಮನ ಕೊಟ್ಟುಬಿಟ್ಟು ಒಂದು ತಡೆಗೋಡೆ ಮಾಡಿ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ಮನವಿ.
ಇಲ್ಲಿ ಈ ವಿದ್ಯಾನಗರಕ್ಕೆ ಹೋಗುವ ಈ ತೋಡು ನಮಗೆ ಭಾಳ ತುಂಬ ಅಪಾಯಕಾರಿಯಾಗಿದೆ. ಅದು 2018ರಲ್ಲಿ ನಮ್ಮ ಇದೆಲ್ಲ ಕಾಂಪೌಂಡ್ ಎಲ್ಲ ಕಟ್ಟಾಗಿ ಅದು ಮತ್ತೆ ಒಂದು 6 ತಿಂಗಳ ನಂತರ ಅದನ್ನು ಸ್ವಲ್ಪ ರಿಪೇರಿ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ನೀರಿನ ವ್ಯವಸ್ಥೆ, ನೀರು ಹೋಗೋದು ಅದರದ್ದು ಪೈಪು ಭಾಳ ಚಿಕ್ಕದು, ಅದನ್ನು ಸ್ವಲ್ಪ ದೊಡ್ಡ ಪೈಪ್ ಹಾಕಿ ಕೊಡಬೇಕು. ನೀರಿನ ವ್ಯವಸ್ಥೆಯಲ್ಲಿ ಸರಿಯಾಗಿ ಸರಾಗವಾಗಿ ಹೋಗುವ ಹಾಗೆ ಮಾಡಿಕೊಡಬೇಕು ಅಂತ ನಾವು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತಿದ್ದೇವೆ. ಈ ರೋಡು ತುಂಬ ಡೇಂಜರೇ, ತುಂಬ ವೆಹಿಕಲ್, ಕೋರ್ಟು, ಸೆಂಟ್ರಲ್ ಸ್ಕೂಲು, ಮತ್ತು ಜಿಲ್ಲಾ ಪಂಚಾಯಿತಿ ಎಲ್ಲ ವೆಹಿಕಲ್ಗಳು ಇಲ್ಲಿಂದನೇ ಓಡಾಡ್ತಿರೋದ್ರಿಂದ ನಮ್ಮ ಮನೆಗಳಿಗೂ ತುಂಬ ತೊಂದರೆ. ಇದಕ್ಕೆ ಒಂದೋ ಒನ್ ವೇ ಮಾಡಿ, ಒಂದು ಕಡೆಯಿಂದ ಹೋಗಿ ಒಂದು ಕಡೆಯಿಂದ ಬರುವ ಹಾಗೆ ಮಾಡಿ, ಇಲ್ಲ ಅಂದರೆ ಅದಕ್ಕೆ ಏನಾದರೂ ತಡೆಗೋಡೆ ಸೈಡಿಗೆ ಏನೋ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ನಾವು ಕೇಳ್ಕೊಳ್ತೀವಿ.
ಆಕ್ಸಿಡೆಂಟ್ ಆಯಿತು. ಸಣ್ಣ ಮಕ್ಕಳು ಎಲ್ಲ ಇದ್ದರು. ಅವ್ರು ನೋಡುವಾಗಲೇ ನಮ್ಗೆ ಒಂಥರ ಆಯಿತು. ಆ ರೋಡೊಂದು ಸರಿ ಮಾಡಿ ಕೊಡಲೇಬೇಕು, ಅಗಲ ಎಲ್ಲ ಮಾಡಿ. ತುಂಬ ಡೇಂಜರ್ ಉಂಟದು.
ಏನಾಗಿದೆ ನೆನ್ನೆ?
ನಿನ್ನೆ ಅದು ಕಾರ್ ಬರುವಾಗೇನೋ ಕಾರ್ ಒಂದು ಚಕ್ರವೇ ಕೆಳಗೆ ಹೋಯಿತು. ಮತ್ತು JCB ಎಲ್ಲ ಬಂದು ಎತ್ತು ಎಲ್ಲ ಮಾಡಿದ್ದಾರೆ.
ಈಗ ನೀರು ಬಂದು ಇಲ್ಲೇ ಬೀಳ್ತಲ್ಲಣ್ಣ.
ತಡೆಗೋಡೆ ಮಾಡಿ ಕೊಡಬೇಕು.
ಆ ಮಕ್ಕಳೆಲ್ಲ ಕೂಗುವಾಗ ನಮಗೂ ಸಹ ನೋಡ್ಲಿಕ್ಕೆ ಆಗಲಿಲ್ಲ.
ತಡೆಗೋಡೆ ತುಂಬ ಮುಖ್ಯ.
ಹೌದು ಹೌದು.
ಕೋರ್ಟ್ನಿಂದ ಮುಖ್ಯ ರಸ್ತೆ ಸೇರುವಲ್ಲಿಯವರೆಗೂ ರಸ್ತೆ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಈ ಪರಿಸ್ಥಿತಿಗೆ ಮುಕ್ತಿ ನೀಡುವಂತೆ ಸಾರ್ವಜನಿಕರು ನಗರಸಭೆಯ ಗಮನ ಸೆಳೆದಿದ್ದಾರೆ. ಈವರೆಗೆ ಯಾವುದೇ ಕ್ರಮವಾಗಿಲ್ಲ ಎಂಬುದು ನಾಗರಿಕರ ಅಳಲು. ಈ ಬಗ್ಗೆ ಚಿತ್ತಾರದೊಂದಿಗೆ ಮಾತನಾಡಿದ ಪೌರಾಯುಕ್ತ ರಮೇಶ್, ಈಗಾಗಲೇ ವಿದ್ಯಾನಗರದ ಈ ಅಪಾಯಕಾರಿ ಪ್ರದೇಶವನ್ನು ಪರಿಶೀಲಿಸಲಾಗಿದ್ದು, ಸುಮಾರು 27 ಮೀಟರ್ ಉದ್ದಕ್ಕೆ ತಡೆಗೋಡೆ ನಿರ್ಮಿಸಿ ರಸ್ತೆಯನ್ನು ವಿಸ್ತರಣೆ ಮಾಡಲು ನಿರ್ಧರಿಸಲಾಗಿದೆ ಎಂದರು. ಇದಕ್ಕಾಗಿ 40 ಲಕ್ಷ ವೆಚ್ಚದ ಅಂದಾಜು ಪಟ್ಟಿ ತಯಾರಿಸಲಾಗಿದ್ದು, ಮಳೆಗಾಲ ಮುಗಿದ ತಕ್ಷಣ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುವುದು ಎಂದು ರಮೇಶ್ ಹೇಳಿದ್ದಾರೆ.
ಈಗ ನಮ್ಮ ವಿದ್ಯಾನಗರಕ್ಕೆ ಹೋಗೋ ರಸ್ತೆಯಲ್ಲಿ ಕೋರ್ಟು, ZP ಕಚೇರಿ ಇದೆಲ್ಲ ಇದೆ. ಆ ವಿದ್ಯಾನಗರ ಹೋಗೋ ರಸ್ತೆಯಲ್ಲಿ ಕೆಳಭಾಗದಲ್ಲಿ ಆ ಮುಳಿಯ ಲೇಔಟ್ ನೆಕ್ಸ್ಟ್ ಸ್ವಲ್ಪ ರೋಡ್ ಸೈಡ್ ಬರೆ 2018ಲಿ ಬಿದ್ದುಬಿಟ್ಟು, ಸೊ ಅದು ಕುಸಿದೋಗಿದೆ. ರೋಡ್ ಸ್ವಲ್ಪ ಚಿಕ್ಕದಾಗಿದೆ. ಅದು ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದರೆ ನಾವು ನಮ್ಮ ಇಂಜಿನಿಯರ್ಗಳೆಲ್ಲ ನಾವೆಲ್ಲ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ವಿ. ಅಲ್ಲಿ ನೋಡಿದ್ರೆ ಸುಮಾರು ಅಂದಾಜು 27 ಮೀಟ್ರ್ ತಡೆಗೋಡೆ ಕಟ್ಟಬೇಕು. ಹಾಗೆ ರಸ್ತೆನೂ ಸುಮಾರು 3ರಿಂದ 4 ಮೀಟ್ರು ಅಗಲ ಆಗಬೇಕು. ಇಷ್ಟು ಕೆಲಸ ಆಗಬೇಕಾಗತ್ತೆ. ಸೊ ಅದಕ್ಕೆ ನಾವು ಅಂದಾಜು ಪಟ್ಟಿ ಮಾಡ್ಕೊಂಡಿದ್ದೀವಿ. ಸೊ 40 ಲ್ಯಾಕ್ಸ್ ಅಷ್ಟು ಅದಕ್ಕೆ ಬರುತ್ತೆ. ಅದೀಗ ಮಳೆಗಾಲದಾಗೆ ನೆಕ್ಸ್ಟ್ ಯಾವ ಫಂಡ್ ಬರುತ್ತೆ ನೋಡ್ಕೊಂಡು ಆ ಫಂಡ್ನಲ್ಲಿ ಕಾಮಗಾರಿ ತೊಗೊಳ್ಬೇಕು ಅಂತ ನಾವು ರೆಡಿ ಮಾಡ್ಕೊಳ್ತಿದ್ದೀವಿ. ಮುಂದಿನ ಕೌನ್ಸಿಲ್ ಮೀಟಿಂಗ್ ಇಟ್ಟು ಅದನ್ನ ಅಪ್ರೂವಲ್ ತೊಗೊಂಡು ಆದಷ್ಟು ಬೇಗ ಕೆಲಸ ಮುಗಿಸ್ಬೇಕು ಅಂತ ಪ್ರಯತ್ನ.
ತೀರಾ ಇಕ್ಕಟ್ಟಾಗಿರುವ ಈ ರಸ್ತೆಯಲ್ಲಿ ವಾಹನ ದಟ್ಟಣೆ ಹೆಚ್ಚಿದೆ. ಇತ್ತೀಚೆಗೆ ಸರ್ಕಾರಿ ಬಸ್ ಸಂಚಾರ ಕೂಡ ಆರಂಭವಾಗಿದೆ. ಸದಾ ಗಿಜಿಗುಡುತ್ತಿರುವ ರಸ್ತೆಯು ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಭಾರ ಹೊರುತ್ತಿದೆ. ಸದ್ಯಕ್ಕೆ ನಗರಸಭೆಯು ಅಪಾಯ ಸೂಚಿಸುವ ಫಲಕ ಅಥವಾ ಬ್ಯಾರಿಕೇಡ್ಗಳಂಥ ತಾತ್ಕಾಲಿಕ ಪರಿಹಾರೋಪಾಯವನ್ನಾದರೂ ಕೈಗೊಳ್ಳುವ ಅಗತ್ಯವಿದೆ.